ಜಿಲ್ಲಾ ಸಾಹಿತ್ಯ ಸಮ್ಮೇಳನಕ್ಕೆ ಸಾಹಿತಿಗಳನ್ನ ಕಡೆಗಣಿಸಲಾಗಿದ್ದು, ಸಾಹಿತಿಗಳು ಸಮ್ಮೇಳನ ಬಹಿಷ್ಕರಿಸುವುದಾಗಿ ಎಚ್ಚರಿಕೆ ನೀಡಿದ ಬೆನ್ನಲ್ಲೇ ಮಾಜಿ ಶಾಸಕರು ಹಾಲಿ ಶಾಸಕರ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಸಾಹಿತ್ಯ ಸಮ್ಮೇಳನ ಶಾಸಕರ ಪ್ರಚಾರದ ಉತ್ಸವವಾಗಿ ಮಾರ್ಪಟ್ಟಿದೆ ಎಂದು ಕಿಡಿಕಾರಿದ್ದಾರೆ. ಈ ಕುರಿತು ವರದಿ ಇಲ್ಲಿದೆ. ಶಾಸಕ ದೇವೇಂದ್ರಪ್ಪ ವಿರುದ್ಧ ಮಾಜಿ ಶಾಸಕ ಎಚ್ಪಿ ರಾಜೇಶ್, ಎಸ್ವಿ ರಾಮಚಂದ್ರಪ್ಪ ವಾಗ್ದಾಳಿ. ಸಾಹಿತ್ಯ ಸಮ್ಮೇಳನ ಶಾಸಕರ ಪ್ರಚಾರದ ಉತ್ಸವವಾಗಿದೆ ಎಂದು ಆಕ್ರೋಶ.
ಇರ್ತಕ್ಕಂಥ ಶಾಸಕರೇ ಕನ್ನಡ ರಾಜ್ಯೋತ್ಸವ ಇದನ್ನ ಅವ್ರದ್ದೇ ಒಂದು ಪ್ರಮುಖವಾಗಿ ಗುರಿಯಾಗಿ ಇಟ್ಕೊಂಡು ಪ್ರಚಾರ ಇಟ್ಕೊಂಡು ಮಾಡ್ತಿರ್ತಕ್ಕಂಥ.
ಅಧಿಕಾರಿಗಳಿಂದ ಇಂತಿಷ್ಟು ಹಣ ನಿಗದಿ ಮಾಡಿ ಹಣ ವಸೂಲಿ ಮಾಡುತ್ತಿದ್ದು ಶೋಭೆ ತರುವುದಿಲ್ಲ ಎಂದ ಮಾಜಿ ಶಾಸಕರು. davanagere ಜಿಲ್ಲೆಯ ಜಗಳೂರು ಪಟ್ಟಣದಲ್ಲಿ ಜನವರಿ 11 ಹಾಗೂ 12ರಂದು ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಹಾಗೂ 13ರಂದು ಜಗಳೂರು ಜಲೋತ್ಸವ ಹಮ್ಮಿಕೊಂಡಿದ್ದು, ಇದಕ್ಕೆ ಮಾಜಿ ಶಾಸಕರುಗಳು ಆಕ್ರೋಶ ಹೊರಹಾಕಿದ್ದಾರೆ. ಜಗಳೂರಿನಲ್ಲಿ ನಡೆಯುತ್ತಿರುವ ಸಾಹಿತ್ಯ ಸಮ್ಮೇಳನ ಹಾಗೂ ಜಲೋತ್ಸವ ಶಾಸಕ ಬಿ ದೇವೇಂದ್ರಪ್ಪ ಅವರ ಪ್ರಚಾರದ ಉತ್ಸವವಾಗಿದ್ದು, ಜಗಳೂರಿನಲ್ಲಿ ಆಡಳಿತ ವ್ಯವಸ್ಥೆ ರಿಪಬ್ಲಿಕ್ ಆಫ್ ಜಗಳೂರು ಆಗಿ ಮಾರ್ಪಟ್ಟಿದ್ದು, ಶಾಸಕರು ಸರ್ವಾಧಿಕಾರಿಯಂತೆ ಆಡಳಿತ ನಡೆಸುತ್ತಿದ್ದಾರೆ ಎಂದಿದ್ದಾರೆ. ಜಿಲ್ಲಾ ಸಾಹಿತ್ಯ ಸಮ್ಮೇಳನಕ್ಕೆ ಸ್ಥಳೀಯ ಜನಪದ ವಿದ್ವಾಂಸರು, ಜನಪದ ತಜ್ಞರು, ಸಾಹಿತಿಗಳನ್ನ ಕರೆದಿಲ್ಲ. ಹಿರಿಯರಾದ ಸಾಹಿತಿಗಳನ್ನೇ ಸಮ್ಮೇಳನಕ್ಕೆ ಆಹ್ವಾನಿಸಿಲ್ಲ. ಅಷ್ಟೇ ಅಲ್ಲ, ಶಾಸಕರು ಮಾಜಿ ಶಾಸಕನಾದ ನನ್ನನ್ನೇ ಆಹ್ವಾನಿಸಿಲ್ಲ. ಆದರೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ದೂರವಾಣಿ ಮೂಲಕ ಆಹ್ವಾನಿಸಿದ್ದು, ಇದನ್ನೆಲ್ಲ ನೋಡಿದರೆ ಏನು ಸರಿಯಿಲ್ಲ ಅನಿಸುತ್ತಿದೆ ಎಂದರು.
ಇದೆಲ್ಲ ಒಂದ್ ಕಡೆಗೆ ಬೇರೆ ರೀತಿಯಲ್ಲಿ ಅವ್ರದ್ದೇ ಈಗಿರ್ತಕ್ಕಂಥ ಶಾಸಕರ ಉತ್ಸವ ಆಗಿದೆ ಇದು ಕನ್ನಡ ರಾಜ್ಯೋತ್ಸವ. ಇದು ಕನ್ನಡ ರಾಜ್ಯೋತ್ಸವ ಇದನ್ನ ಅವ್ರದ್ದೇ ಒಂದು ಪ್ರಮುಖವಾಗಿ ಗುರಿಯಾಗಿ ಇಟ್ಕೊಂಡು ಪ್ರಚಾರ ಇಟ್ಕೊಂಡು ಮಾಡ್ತಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಆಮೇಲೆ ಭಾಳಷ್ಟು ಜನ ನಮ್ಮ ಸ್ಥಳೀಯ ಕವಿಗಳ, ಆಮೇಲೆ ಲೇಖಕರನ್ನ ಎಲ್ಲ ಕಡೆಗಣಿಸಿದ್ದು ಎಲ್ಲ ಒಂದು ಕಡೆಗೆ. ನಿನ್ನೆ ಏನು ಹಿರಿಯರು, ಹಿಂದೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರ್ತಕ್ಕಂಥವ್ರು, ವಿದ್ವಾಂಸರು, ಬರಹಗಾರರು, ಲೇಖಕರು ಒಂದು ಪತ್ರಿಕಾಗೋಷ್ಠಿ ಮಾಡಿದರು. ಹೌದಾ, ವರದಿಗಾರರಾಗಿದ್ದ ಗುರುಮೂರ್ತಿ ಅವರ ನೇತೃತ್ವದಲ್ಲಿ. ಅದೆಲ್ಲ ಒಂದು ಕಡೆಗೆ ಸರಿಲ್ಲ ಅಂತ ಮೇಲ್ನೋಟ ಕಾಣ್ತಾ ಇದೆ, ವಿಶ್ವಾಸ ತಗೊಂಡಿಲ್ಲ ಅಂತ ಭಾವನೆ ಇದೆ.
ಸಾಹಿತ್ಯ ಸಮ್ಮೇಳನಕ್ಕೆ ಶಿಕ್ಷಕರು, ಅಧಿಕಾರಿಗಳು ಇಂತಿಷ್ಟ ಹಣ ಕೊಡಲೇಬೇಕು ಎಂದು ನಿಗದಿ ಮಾಡಿದ್ದಾರೆ. ಇದು ಶಾಸಕರಾದವರಿಗೆ ಸಾಹಿತ್ಯ ಸಮ್ಮೇಳನಕ್ಕೆ ಶೋಭೆ ತರುವ ವಿಷಯವಲ್ಲ ಎಂದರು. ಕನ್ನಡ ತೇರು ಎಳೆಯಲು ನಾವೆಲ್ಲ ಸಿದ್ಧರಿದ್ದರೂ ಸೌಜನ್ಯಕ್ಕಾದರೂ ನಮ್ಮನ್ನ ಕರೆಯಬಹುದಿತ್ತು ಎಂದು ಮಾಜಿ ಶಾಸಕರು ಬೇಸರ ವ್ಯಕ್ತಪಡಿಸಿದ್ದಾರೆ.
ಸಮ್ಮೇಳನ ಜಲೋತ್ಸವಕ್ಕೆ ನಮ್ಮ ಪಕ್ಷದವರು ಮುಖಂಡರ ವಿರೋಧವಿಲ್ಲ. ಆದರೆ ರಿಪಬ್ಲಿಕ್ ಆಫ್ ಜಗಳೂರಿನಂತೆ ವರ್ತಿಸುತ್ತಿರುವುದು ಏಕೆ? ಎಲ್ಲ ಅಧಿಕಾರಿಗಳು ಕೈಕಟ್ಟಿ ನಿಲ್ಲುವಂತಾಗಿದೆ. ಬಡಪಾಯಿ ಶಿಕ್ಷಕರನ್ನ ಬೆದರಿಸಿ ಹಣ ವಸೂಲಿ ಮಾಡಿದ್ದಾರೆ. ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಹೆಸರಿನಲ್ಲಿ ಶಾಸಕರು ಸರ್ವಾಧಿಕಾರಿ ಧೋರಣೆ ತೋರುತ್ತಿದ್ದಾರೆ. ಇದಕ್ಕೆ ನಮ್ಮ ವಿರೋಧವಿದೆ ಎಂದು ಮಾಜಿ ಶಾಸಕರು ಹೇಳಿದ್ದಾರೆ.
ಆಮೇಲೆ ಜೊತೆಗೆ ಭಾಳಷ್ಟು ಹಣ ಸಂಗ್ರಹಣೆ ವಿಚಾರದಲ್ಲಿ ದೇಣಿಗೆ ಪಡಿತಕ್ಕಂಥ ಸಂದರ್ಭದಲ್ಲೂ ಸಹ ನಮ್ಮ ಶಿಕ್ಷಕರಿಗೆ ಹಿಂಗೆ ಇಷ್ಟಿಂತ ನಿಗದಿ ಮಾಡಿರ್ತಕ್ಕಂಥದ್ದು ಬೇಸರ ಆಗಿದೆ ಭಾಳಷ್ಟು ಶಿಕ್ಷಕರಿಗೆ. ಅಂದರೆ ಇಂತಿಷ್ಟು ಕೊಡ್ಬೇಕಂತ ನಿಗದಿ ಮಾಡಿದಾರಂತೆ, 1000, 2000, 3000, 5000. ಹೌದಾ? ಅದು ಎಲ್ಲ ಒಂದು ಕಡೆಗೆ ಸಾಹಿತ್ಯ ಸಮ್ಮೇಳನಕ್ಕೆ ಶೋಭೆ ತರೋದಲ್ಲ. ಈಗ ದೇಣಿಗೆ ತಗೋಬೇಕಾಗುತ್ತೆ, ಅವ್ರು ಎಲ್ಲರೂ ಕೇಳಬೇಕಾಗುತ್ತೆ. ಎಲ್ಲರನ್ನೂ ಕೇಳಿ ಇಡೀ ತಾಲೂಕಿಗೆ ಮಾಡ್ತಿದ್ದಾರೆ, ಎಲ್ಲರನ್ನೂ ಕೇಳಿ ಕನ್ನಡ ತೀರಳಿಯಕ್ಕೆ ನಾವೆಲ್ಲರೂ ಇದ್ದೀವಿ. ನಾವಾಗಲಿ, ರಾಮಚಂದ್ರಪ್ಪರಾಗಲಿ, ನಮ್ಮ ಅಧ್ಯಕ್ಷರು, ನಾವು ಎಲ್ಲರೂ ನಮ್ಮ ಪಕ್ಷದವರು, ನಾವು ಅದಕ್ಕೆ ವಿರೋಧ ಇಲ್ಲ. ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಲಿಕ್ಕೆ ನಮಗೂ ಭಾಳಷ್ಟು ಸಂತೋಷ ಇದೆ, ನಮಗೂ ಅಭಿಮಾನ ಇದೆ. ಆದರೂ ಅವ್ರು ನಡೀತಕ್ಕಂಥ ರೀತಿಯೆಲ್ಲ ಒಂದು ಕಡೆಗೆ ಅಸಮಾಧಾನ ಇದೆ. ಹೌದು, ಅವರು ಶಾಸಕರು ಮಾಡ್ತಕ್ಕಂಥ ಒಂದು ನಿರ್ಧಾರಗಳು ಯಾವುದೋ ಒಂದು ಏನು ವ್ಯಕ್ತಿನ ವೈಭವೀಕರಿಸೋಕ್ಕೆ ಹೊರಟಿರ್ತಕ್ಕಂಥದ್ದು ಆಗಿದೆ. ಇಲ್ಲಿ ಸಾಹಿತ್ಯ ಸಮ್ಮೇಳನದ ಒಂದು ನೆಪದಲ್ಲಿ ಒಂದು ವೈಯಕ್ತಿಕ ಒಂದು ಇದಕ್ಕೆ ಅವ್ರು ಪ್ರಯತ್ನ ಮಾಡ್ತಾರೆ, ಅದು ಒಳ್ಳೇದಲ್ಲ. ಎಲ್ಲ ವಿಶ್ವಾಸಕ್ಕೆ ತಗೊಂಡು ಮಾಡಬೇಕಾಗಿರುತ್ತೆ. ಈಗ ಶಾಸಕರು ಸಹ ಇವತ್ತು ನನಗಂತೂ ನಾವು ಮಾಜಿ ಶಾಸಕರಾಗಿ ಕೆಲಸ ಮಾಡಿದಂಥವ್ರು, ರಾಮಚಂದ್ರ ಅವರು ಕೆಲಸ ಮಾಡಿದಂಥವ್ರು, ಗುರುಸಿದ್ದಣ್ಣವರು ಕೆಲಸ ಮಾಡಿದಂಥವ್ರು, ಈ ಮೂರು ಜನ ಶಾಸಕರು ಇದ್ದೀವಿ ನಾವಿಲ್ಲಿ. ಹೌದಾ? ಸೌಜನ್ಯಕ್ಕಾದರೂ ನಮ್ಮ ಸಲಹೆಯನ್ನು ಯಾರು ನನಗಂತೂ ಕೇಳಿಲ್ಲ. ರಾಮಚಂದ್ರ ಏನು ಕರೆದ್ರಂತೆ ಕೇಳಿದ್ರಂತೆ ಏನಾದ್ರು ಕರೆದು ಕೇಳಿಲ್ಲ.
ಕರೆದ್ರೆ ಸಲಹೆ ಕೇಳಿಲ್ಲ.
ನನಗಂತೂ ಇದುವರೆಗೂ ಏನು ಕರೆದಿಲ್ಲ, ಕರಿಬೋದಾಗಿತ್ತಂತ ನಮ್ಮೆಲ್ಲ ಒಂದು ಇದು, ನಾವು ಇದ್ವಿ ಕೆಲಸ ಮಾಡಿದ್ವಿ. ನಿಮ್ಗೇನಾದರೂ ಈ ಒಂದು ಸಾಹಿತ್ಯ ಸಮ್ಮೇಳನಕ್ಕೆ ಏನಾದರೂ ಸೌಜನ್ಯಕ್ಕೂ ಶಾಸಕರು ಮಾತಾಡ್ಸಿಲ್ಲ ಇದುವರೆಗೂ.
ಶಾಸಕರ ಬದಲಾಗಿ ಅವರ ಮಗ ಆಡಳಿತ ನಡೆಸುತ್ತಿದ್ದು, ಶಾಸಕರ ಬದಲು ಶ್ಯಾಡೋ ಶಾಸಕನಂತೆ ಮಗ ಕೆಲಸ ಮಾಡುತ್ತಿದ್ದಾರೆ. ಮೊದಲು ರಿಪಬ್ಲಿಕ್ ಆಫ್ ಬಳ್ಳಾರಿ ಎನ್ನುತ್ತಿದ್ದರು, ಈಗ ರಿಪಬ್ಲಿಕ್ ಆಫ್ ಜಗಳೂರು ಆಗುತ್ತಿದೆ. ಗುತ್ತಿಗೆದಾರರು ಅಧಿಕಾರಿಗಳ ಲೀಸ್ಟ್ ಮಾಡಿ ಹಣ ವಸೂಲಿ ಮಾಡುತ್ತಿದ್ದಾರೆ. ಹಣ ಕೊಡದ ಅಧಿಕಾರಿಗಳ ಲೀಸ್ಟ್ ಮಾಡಿದ್ದಾರೆ ಎಂಬ ಸಂಗತಿ ನಮ್ಮ ಗಮನಕ್ಕೆ ಬಂದಿದೆ. ಹಣ ಕೊಡದೇ ಇದ್ದ ಅಧಿಕಾರಿಗಳನ್ನು ಬೆದರಿಸುವ ಮಟ್ಟಕ್ಕೆ ಇಳಿದಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಇನ್ನೊಬ್ರು ಯಾರು ಅವರು ಮಗ, ಹೌದ್ ತಾನೆ? ಹಾಂ, ಅವರು ಎಂತ ಸ್ಯಾಡೋ MLA, ಎಂತ MLA shadow MLA ಏನದು? ಹಾಂ, ಡಿಫೆಕ್ಟಿವ್ ಅಂದ್ರೆ ಸ್ಯಾಡ್ ಹಂಗೆ ಇಲ್ಲಿ ಇದು ಅಂತ ಏನಾಗಿದೆ ಅಂದರೆ ಅವ್ರದೇ ಆಟ ಪೂರ್ತಿ. ಈಗೇನು ನಾವು ಹಿಂದೆ ಬಳ್ಳಾರಿ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತಿದ್ವಲ್ಲ, ಈಗ ರಿಪಬ್ಲಿಕ್ ಆಫ್ ಜಗಳೂರು ಆಗಿದೆ. ಅವ್ರು ಹೇಳಿದ್ದೇ ಕೆಲಸ.
57 ಕೆರೆ ತುಂಬಿಸುವ ಯೋಜನೆ ನಮ್ಮ ಅವಧಿಯಲ್ಲಿ ಅನುಷ್ಠಾನಕ್ಕೆ ಬಂದಿದ್ದು, ರಾಮಚಂದ್ರ ಅವಧಿಯಲ್ಲಿ 650 ಕೋಟಿ ಹಣ ಬಿಡುಗಡೆ ಆಯಿತು. ಆದರೆ ಜಲೋತ್ಸವಕ್ಕೆ ಕಾರಣಭೂತರಾದ ನಮ್ಮನ್ನೇ ಕರೆದಿಲ್ಲ. ಸಿರಿಗೆರೆ ಶ್ರೀಗಳನ್ನ ಕರೆಯಬಹುದಿತ್ತು, ಆದರೆ ನಮ್ಮನ್ನು ಕರೆದಿಲ್ಲ ಎಂದರು. ಶಾಸಕರು ಅಭಿವೃದ್ಧಿ ಕಡೆ ಗಮನ ಹರಿಸುತ್ತಿಲ್ಲ, ವೈಯಕ್ತಿಕ ಪ್ರಚಾರಕ್ಕೆ ಸಾಹಿತ್ಯ ಸಮ್ಮೇಳನ, ಜಲೋತ್ಸವ ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಜಗಳೂರು ಮುಖ್ಯ ರಸ್ತೆ ಅಗಲೀಕರಣ ವಿಷಯದಲ್ಲಿ ಹಣ ಕೊಟ್ಟವರಿಗೆ ರಿಯಾಯಿತಿ, ಕೊಡದೇ ಇದ್ದವರಿಗೆ ಬಿಲ್ಡಿಂಗ್ಗಳನ್ನು ಒಡೆಸುತ್ತೇವೆ ಎಂದು ಧಮಕಿಯನ್ನ ಶಾಸಕರ ಹಿಂಬಾಲಕರು ಮಾಡಿದ್ದಾರೆಂದು ಆರೋಪಿಸಿದ್ದಾರೆ. ಸಾರ್ವಜನಿಕ ಹಣದಲ್ಲಿ ಕಲಾವಿದರಿಗೆ ಮ್ಯೂಸಿಕಲ್ ನೈಟ್ಗಾಗಿ 25 ಲಕ್ಷ ರೂಪಾಯಿ ಕೊಟ್ಟು ಕರೆಸುತ್ತಿದ್ದಾರಂತೆ. ಇದು ಯಾರ ಹಣ? ಇದನ್ನೆಲ್ಲ ನೋಡಿದರೆ ಸರ್ವಾಧಿಕಾರಿ ಧೋರಣೆ ಅನುಸರಿಸಿ ರಿಪಬ್ಲಿಕ್ ಆಫ್ ಜಗಳೂರು ಮಾಡಲು ಹೊರಟಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಾನು ಮೊದಲಿಂದನೂ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಇವರಿಗೆ ಹೇಳ್ತಾ ಬರ್ತಾಯಿದ್ದೆ, ಸಮಿತಿ ಕೊಡಿ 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 ಅಂತ ಹೇಳಿ.
ಗೌಡ ಬರ್ತೀವಿ.
ಅದು ಈಗ ಬಂದಿದೆ. ನಮ್ಮ ಬಡ ಪ್ರದೇಶ, ಈ ಬಡ ಪ್ರದೇಶ ಅಂತ ಈಗ ಉಳಿದಿಲ್ಲ. ಈಗ ನಾವು ನೀರು ಬಂತು, ನಾವು ಚೆನ್ನಾಗಿದ್ದೀವಿ, ನಮ್ಮ ಜನ ಖುಷಿಯಾಗಿದ್ದಾರೆ. ಇವತ್ತು ರೈತರು ಸಹ ಮುಖದಲ್ಲಿ ನಗೆ ಇದೆ. ಅದರಿಂದ ಮಾಡ್ತಾ ಇರೋದ್ರಿಂದ ಅದಕ್ಕೆ ನಾವು ಶುಭ ಹಾರೈಸ್ತೀವಿ, ಚೆನ್ನಾಗಾಗಲಿ, ಯಾವುದೇ ಒಂದು ಕುಂದುಕೊರತೆ ಆಗದ ರೀತಿಯಲ್ಲಿ ನಮ್ಮ ಜಗಳೂರು ಮಾಡಿದ್ದು ಹೆಸರು ಬರಲಿ ಅಂತ ಹಾರೈಸ್ತೀನಿ ಅಷ್ಟೇ. Thank you. ನನಗೆ ಕೇಳೋದಕ್ಕಿಂತ ಸಂಘಟನೆ ಅವ್ರನ್ನೇ ಕೇಳಬೇಕು, ಅವ್ರು ಮಾಡ್ತಿರೋದು ಈಗ. ಇದ್ರಲ್ಲಿ ನಮ್ಮ ಇಬ್ಬರದ್ದು ಪಾತ್ರ ಏನಿಲ್ಲ. ನಾವಾಗ ಅವ್ರು ಗೌರವ ಕೊಟ್ಟು ಕರೆದ್ರೆ ಹೋಗ್ತೀವಿ, ಇಲ್ಲ ಇಲ್ಲ. ನಾವು ಮಾಡಿದಾಗ ಏನಾಗಿದ್ರೆ ಈಗ ನಾನು ಇದು ಒಂದು ಅವನ್ನ ಹಿಂದೆ ನಾವೆಲ್ಲ ಮಾಡಿಬಿಟ್ಟಿದ್ದೀವಿ, ಅವ್ನು ಯಾರು ಅರ್ಜುನ್ ಜನ ಅರ್ಜುನ್ ಕರೆಸಿ ಕಳಿಸ್ಬಿಟ್ಟಿದ್ದೀವಿ. ನಾನು ಹೇಳೋದು ತಪ್ಪಾಗುತ್ತೆ, ಇದು ಆಫ್ the record. ಪರಮ ಪೂಜ್ಯ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮಿಗಳ ಜೊತೆಗೆ ನಾವು ಅವರ ಹೇಳಿದ ಅಣತಿಯಂತೆ ನಡ್ಕೊಂಡಿರೋರು. ಆದ್ದರಿಂದ ಅದ್ರ ಬಗ್ಗೆ ನಾನೇನು ವಿಶೇಷವಾಗಿ ಏನು ಹೇಳಲ್ಲ.
ಒಟ್ಟಿನಲ್ಲಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನ, ಜಗಳೂರು ಜಲೋತ್ಸವ ಶಾಸಕರ ಉತ್ಸವವಾಗಿದೆ ಎಂದು ಮಾಜಿ ಶಾಸಕರುಗಳು ಆಕ್ರೋಶ ಹೊರಹಾಕಿದ್ದು, ಮುಂದೆ ಇದು ಯಾವ ಹಂತಕ್ಕೆ ತಲುಪಲಿದೆ ಎಂಬುದನ್ನ ಕಾದು ನೋಡಬೇಕಿದೆ.